ಅಲ್ಲಿ ಮದುವೆ ಸಂಭ್ರಮ ಮನೆ ಮಾಡಿತ್ತು. ನೆಂಟರು, ಬಂಧು ಬಳಗ ಎಲ್ಲರೂ ಮದುವೆ ಸಮಾರಂಭದಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರು. ಚಪ್ಪರ ಪೂಜೆಯಿಂದ ಹಿಡಿದು ಸಪ್ತಪದಿ ತುಳಿಯವರೆಗೆ ಎಲ್ಲಾ ಶಾಸ್ತ್ರಗಳು ಶಾಸ್ತ್ರೋಕ್ತವಾಗಿ ನಡೆದವು. ಹಾಗಿದ್ರೆ ಮದುವೆ ನಡೆದಿದ್ದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಜಾನಪದ ಉತ್ಸವದಲ್ಲಿ ಮೇಳೈಸಿದ ಜಾನಪದ ಕಲಾ ಪ್ರಕಾರಗಳು. ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನಲ್ಲಿ ನಡೆದ ಜಾನಪದ ಉತ್ಸವ. ಜಾನಪದ ಉತ್ಸವದಲ್ಲಿ ಎಲ್ಲರನ್ನೂ ಆಕರ್ಷಿಸಿದ ಮದುವೆ ಸಂಭ್ರಮ.
ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ.
ಅಂತರ್ಗಂಬ ಪೂಜೆ ನೆರವೇರಿಸುತ್ತಿರುವ ಕುಟುಂಬಸ್ಥರು, ಅರಿಶಿನ ಶಾಸ್ತ್ರ ನೆರವೇರಿಸುತ್ತಿರುವ ಸಂಬಂಧಿಕರು, ಮದುವೆಗೆ ಸಾಕ್ಷಿಯಾದ ನೆಂಟರು, ಬಂಧು ಬಳಗ. ಈ ದೃಶ್ಯ ಕಂಡು ಬಂದಿದ್ದು davanagere ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನಲ್ಲಿ. ಹೌದು, ಆಧುನಿಕತೆ ಬೆಳೆದಂತೆ ಜಾನಪದ ಕಲೆ ಸಂಸ್ಕೃತಿಗಳು ಕಣ್ಮರೆಯಾಗುತ್ತಿದ್ದು, ಜಾನಪದ ಕಲೆ ಸಂಸ್ಕೃತಿಯನ್ನ ಪರಿಚಯಿಸುವ ನಿಟ್ಟಿನಲ್ಲಿ davanagere ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನಲ್ಲಿ ಜಾನಪದ ಉತ್ಸವ ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯದ ವಿವಿಧ ಕಾಲೇಜಿನಿಂದ ಆಗಮಿಸಿದ ವಿದ್ಯಾರ್ಥಿನಿಯರು ಜಾನಪದ ಪ್ರಕಾರಗಳನ್ನು ಪ್ರದರ್ಶಿಸಿದರೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿನಿಯರು ಮದುವೆಯ ಹಣಕು ಪ್ರದರ್ಶನ ಮಾಡಿದ್ರು. ಗ್ರಾಮೀಣ ಪ್ರದೇಶದಲ್ಲಿ ಮದುವೆಗಳು ಯಾವ ರೀತಿ ನಡೆಯುತ್ತವೆ, ಅದೇ ರೀತಿ ಮದುವೆ ನಡೆದಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು.
ನಮ್ಮ ಕಾಲೇಜಲ್ಲಿ ಇವತ್ತು ಜಾನಪದ ಉತ್ಸವ ಅಂತ ಮಾಡಿದರು. ಯಾವಾಗಲೂ ಬರೀ ಎಕ್ಸಾಮ್ಸು, ಟೆಸ್ಟು ಅವೇ ಥರ ಓದೋದು ಓದೋದು ಬರೀ ಅದೇ ಆಗಿತ್ತು. ಹಾಗೆ ಹಾಗಾಗಿ ಈ ತಿಂಗಳು I April ಐದನೇ ತಾರೀಕು ಒಂದು ಜಾನಪದ ಉತ್ಸವ ಅಂತ ಇಟ್ಟಿದ್ದಾರೆ. ಅದರಲ್ಲಿ ನಮ್ಮ ಮದುವೆನ ಮಾಡಿಸಿದ್ದಾರೆ. ಮದುವೆ ಅನ್ನೋದು ಹಳ್ಳಿ ಸೊಗಡಲ್ಲಿ ಹೇಗೆ ಮಾಡ್ತಾರೆ ಅನ್ನೋದನ್ನ ಒಂದು ತೋರಿಸಿದ್ವಿ. ತೋರಿಸಿ ನನಗೂ ನನ್ನ ಫ್ರೆಂಡ್ಗೂ ಮದುವೆ ಮಾಡಿಸಿದ್ದಾರೆ. ತುಂಬ ಖುಷಿ ಆಯಿತು ನನಗೆ.
ಈ ಜನಪದ ಉತ್ಸವದಲ್ಲಿ ಎಷ್ಟೊಂದು ಕಾರ್ಯಕ್ರಮಗಳು ಕೂಡ ಇನ್ನೂ ಇದ್ದಾವೆ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ನಂದು ಇವಳದು ಮದುವೆ ಮದುವೆ ಥರ ಹಳ್ಳಿ ಶೈಲಿಯಲ್ಲಿ ಯಾವ ಥರ ಮದುವೆ ಮಾಡಿಸ್ತಾರೆ ಅನ್ನೋದನ್ನ ನಾವು ತಗೊಂಡಿದ್ವಿ. ಆ ಥರ ಮದುವೆ ಮಾಡಿಸ್ಕೊ ಮದುವೆ ಮಾಡ್ಕೊಂಡಿದ್ದೀವಿ ಹಳ್ಳಿ ಸೊಗಡಿನಲ್ಲಿ ಸಾಂಪ್ರದಾಯಿಕವಾಗಿ. ಬಳೆ ಶಾಸ್ತ್ರ, ಅರಶಿನ ಶಾಸ್ತ್ರ, ಚಪ್ಪರ ಶಾಸ್ತ್ರ, ಎಲ್ಲ ಥರ ಶಾಸ್ತ್ರಗಳ್ನು ಮಾಡಿದ್ದೀವಿ. ಒಂಥರ ಖುಷಿ ಆಗ್ತಿದೆ, ಫ್ರೆಂಡ್ ಜೊತೆನೇ ಮದುವೆ ಮಾಡಿಸಿದ್ದಾರೆ.
ನಮ್ಮ ಕಾಲೇಜಲ್ಲಿ ಇವತ್ತು ಜಾನಪದ ಉತ್ಸವ ಎಂಬ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರು. ಅದರಲ್ಲಿ ಹಳ್ಳಿ ಸ್ಟೈಲಲ್ಲಿ ಯಾವ ರೀತಿಯಾಗಿ ಉತ್ಸವಗಳು, ಜಾನಪದ ಉತ್ಸವಗಳಿದ್ದಾವೆ ಅನ್ನೋದನ್ನು ತೋರಿಸ್ಕೊಟ್ರು. ಅಂದರೆ ಹಳ್ಳಿಯಲ್ಲಿ ಯಾವ ಥರ ಅಂಗಡಿ ಇರುತ್ತೆ, ಆಮೇಲೆ ಹಳ್ಳಿಯಲ್ಲಿ ಯಾವ ಥರ ಮದುವೆ ಮಾಡ್ತಾರೆ, ಯಾವ ಥರ ಅಂಗಡಿಗಳನ್ನೆಲ್ಲ ಇಟ್ಟಿರ್ತಾರೆ, ಆಮೇಲೆ ಯಾವ ಥರ ಗುಡಿಸ್ಲಿರುತ್ತೆ, ಯಾವ ಥರ ಸಂಸಾರಗಳು ನಡೀತವೆ ಅನ್ನೋದನ್ನು ರಿಯಲ್ ಆಗಿ ತೋರಿಸ್ಕೊಟ್ರು ನಮ್ಮ ಕಾಲೇಜಲ್ಲಿ. ಇದನ್ನೆಲ್ಲ ನೋಡಿ ತುಂಬ ಖುಷಿ ಅನ್ನಿಸ್ತು.
ಅಂತರ್ಗಂಭ ಶಾಸ್ತ್ರದಿಂದ ಆರಂಭವಾದ ಮದುವೆ ಅರಿಶಿನ ಶಾಸ್ತ್ರ, ಸುರುಗಿ ಶಾಸ್ತ್ರದ ಜೊತೆಗೆ ಮಾಂಗಲ್ಯ ಧಾರಣೆ, ಸಂಪೂರ್ಣ ಮದುವೆ ಶಾಸ್ತ್ರೋಕ್ತವಾಗಿ ನಡೆಯಿತು. ಮದುವೆಯಲ್ಲಿ ಸೋಬಾನೆ ಪದಗಳು ಎಲ್ಲರನ್ನ ಆಕರ್ಷಿಸಿತು. ಇದರ ಜೊತೆ ಗ್ರಾಮೀಣ ಭಾಗದ ಆಹಾರ ಪದಾರ್ಥಗಳನ್ನ ಪ್ರದರ್ಶನಕ್ಕೆ ಇಡಲಾಗಿತ್ತು. ರೊಟ್ಟಿ, ಚಟ್ನಿ ಪುಡಿ, ಹೋಳಿಗೆ, ಕರ್ಜಿಕಾಯಿ ಸೇರಿದಂತೆ ವಿವಿಧ ಖಾದ್ಯಗಳನ್ನ ವಿದ್ಯಾರ್ಥಿನಿಯರೇ ಸ್ವತಃ ತಯಾರು ಮಾಡಿಕೊಂಡು ಪ್ರದರ್ಶನಕ್ಕೆ ಇಟ್ಟಿದ್ದರು. ಜಾನಪದ ಉತ್ಸವದಲ್ಲಿ ವಿವಿಧ ಜಾನಪದ ಕಲಾ ಪ್ರಕಾರಗಳು ಪ್ರದರ್ಶನಗೊಂಡು ನೆರೆದಿದ್ದವರನ್ನ ರಂಜಿಸಿದವು.
ಈಗಿನ ಕಾಲದಲ್ಲಿ ಈ ಹಳ್ಳಿಯ ಸಂಸ್ಕೃತಿ ಸಂಪ್ರದಾಯ ಅಂತಕ್ಕಂಥದ್ದು ಎಲ್ಲ ಹೊರಟು ಹೋಗ್ತಾ ಇದೆ. ಅದರ ಪ್ರತೀಕವಾಗಿ ಅದನ್ನು ಉಳಿಸ್ಕೊಂಡು ಹೋಗೋದು ಅದು ಎಷ್ಟು ಕಷ್ಟ ಆಗ್ತಾ ಇದೆ ಅಂತಕ್ಕಂಥದ್ದು ಗೊತ್ತಿದೆ. ಆದರೂ ಸಹ ಅಲ್ಲಿರ್ತಕ್ಕಂಥ ಸಂಪ್ರದಾಯಗಳು ಏನೇನು ನಾವು ಅನುಸರಿಸ್ಕೊಂಡು ಹೋಗ್ಬೇಕು, ನೋಡಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಕೆಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ನಂದಿಕೋಲು ಇರ್ಬೋದು, ವೀರಗಾಸೆ ಇರ್ಬೋದು, ಇನ್ನು ನಮ್ಮ ಅಕ್ಕಪಕ್ಕದಲ್ಲಿ ಇದ್ದಾರೆ ಇವರಿಬ್ಬರು ಹೆಣ್ಮಕ್ಳೇ, ಆದರೆ ಒಂದು ಹೆಣ್ಣು ಒಂದು ಹೆಣ್ಣು ಒಂದು ಗಂಡಾಗಿ ಇಲ್ಲಿ ನಿಂತಿದ್ದಾರೆ. ಯಾಕೆ ಅಂತಂದರೆ ಇವ್ರದ್ದು ಒಂದು ಮದುವೆ, ಹಳ್ಳಿ ಮದುವೆ ಹೇಗಿರುತ್ತೆ ಅಂತಕ್ಕಂಥದ್ದಕ್ಕೆ ಖಂಡಿತವಾಗಲೂ ಈಗ ಅದನ್ನು ಎಲ್ಲ ವಿದ್ಯಾರ್ಥಿನಿಯರ ಎದುರುಗಡೆ ನಾವು ಅದನ್ನು ಅಣುಕು ರೀತಿಯಲ್ಲಿ ತೋರಿಸಿ ಅದು ನಿಜವಾದ ಮದುವೆ ಅನ್ನೋ ರೀತಿಯಲ್ಲಿನೇ ಕಾಣ್ತು.
ಜಾನಪದ ಉತ್ಸವ ಇದನ್ನು ಒಂದು ನಮ್ಮ ಸಂಸ್ಕೃತಿ ಅನ್ನುವಂಥದ್ದು ಇವತ್ತು ಏನಾಗ್ತಿದೆ ಅಂದರೆ ಮರೆಯಾಗುವ ಹಿನ್ನೆಲೆ ಒಳಗೆ ಜನ ಎಲ್ಲ ಆಧುನಿಕತೆ ಅನ್ನುವಂಥ ನೆಪದೊಳಗೆ ಒಂದು ಟಿ ವಿ, ಇನ್ನೊಂದು ಮೊಬೈಲಲ್ಲಿ ಹೋಗ್ತಾ ಇದ್ದಾರೆ. ಈ ಹಿನ್ನೆಲೆ ಒಳಗೆ ಸಂಬಂಧಗಳು ತುಂಬ ದೂರವಾಗುವಂಥದ್ದು ಮತ್ತು ಗ್ರಾಮೀಣ ಬದುಕು ಅನ್ನುವಂಥದ್ದು ಮರೆಯಾಗುವಂಥ ಈ ಸಂದರ್ಭದಲ್ಲಿ ಒಂದು ಪಾರಂಪರಿಕವಾದಂಥ ಕಲೆ, ಸಂಸ್ಕೃತಿ ಮತ್ತು ಜೀವನ ವಿಧಾನವನ್ನು ಕಲಿಸಬೇಕು ಅನ್ನುವಂಥದ್ದು ಮತ್ತು ವಿದ್ಯಾರ್ಥಿಗಳಲ್ಲಿ ಅದನ್ನು ಅರಿವು ಮೂಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿರುವಂಥದ್ದು. ಕಲೆ ಶಿಕ್ಷಣ ಇಲಾಖೆ ಇದಕ್ಕೆ ಒತ್ತು ಕೊಟ್ಟು ಮಕ್ಕಳಲ್ಲಿ ಈ ಥರದ ಒಂದು ಕೂಡು ಕುಟುಂಬಗಳ ಕಲ್ಪನೆ ಹೋಗ್ತಾ ಇದೆ. ಅದ್ರ ಜೊತೆಗೆ ಸಹಬಾಳ್ವೆ ಅನ್ನುವಂಥದ್ದು ಇವತ್ತು ಇಲ್ಲುವಂಥದ್ದಾಗಿದೆ. ಮತ್ತು ಒಬ್ರಿಗೊಬ್ಬರು ಸಂಬಂಧಿಗಳಲ್ಲಿ ಹತ್ರ ಇದ್ದರೂ ಕೂಡ ಮೊಬೈಲ್ ಜೊತೆಗೆ ಸಂಪರ್ಕಗಳನ್ನು ಇಟ್ಟುಕೊಂಡು ದೂರವಾಗುವಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಇಂಥ ಒಂದು ಹಿನ್ನೆಲೆ ಒಳಗೆ ಜಾನಪದ ಅನ್ನುವಂಥದ್ದು ನಿರಂತರವಾಗಿ ಮೊದಲಿಂದನೂ ಕೂಡ ಒಂದು ಸಹಬಾಳ್ವೆಯನ್ನು, ಸಹಕಾರವನ್ನು, ಪರಸ್ಪರ ಒಬ್ರಿಗೊಬ್ಬರು ಸಹಜೀವನವನ್ನು ಒಪ್ಕೊಂಡಿರುವಂಥದ್ದು ಜನಪದದ ಒಂದು ಭಾಳ ದೊಡ್ಡ ಜೀವ ಶಕ್ತಿ ಅದು.
ಆಧುನಿಕತೆ ಬೆಳೆದಂತೆ ನಮ್ಮ ಜಾನಪದ ಕಲೆ ಸಂಸ್ಕೃತಿಗಳು ಮರೆಯಾಗುತ್ತಿದ್ದು, ಅವನ್ನ ಪರಿಚಯಿಸುವ ನಿಟ್ಟಿನಲ್ಲಿ ಹಮ್ಮಿಕೊಂಡಿದ್ದ ಜಾನಪದ ಉತ್ಸವ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಂತೂ ಸತ್ಯ.